ರಾಜ್ಯ ಸರ್ಕಾರ ಬೆಳೆ ಹಾನಿ ಪ್ರದೇಶಗಳಲ್ಲಿ ತ್ವರಿತಗತಿಯಲ್ಲಿ ಸಮೀಕ್ಷೆ ನಡೆಸಿ ರೈತರಿಗೆ ಸೂಕ್ತ ಪರಿಹಾರ ಒದಗಿಸಬೇಕು ಎಂದು ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಎಎಸ್ ಪಾಟೀಲ್ ನಡಹಳ್ಳಿ ಒತ್ತಾಯಿಸಿದ್ದಾರೆ. ವಿಜಯಪುರದಲ್ಲಿ ನಿನ್ನೆ ಅವರು ಮುಂಗಾರಿನಲ್ಲಿ ಭಾರೀ ಮಳೆಯಿಂದಾಗಿ ರಾಜ್ಯದಲ್ಲಿ ಇಪ್ಪತ್ತೆಂಟು ಲಕ್ಷದ ಮೂವತ್ತು ಸಾವಿರ ರೈತರಿಗೆ ಸೇರಿದ ಮೂವತ್ತೆಂಟು ಲಕ್ಷದ ಎಪ್ಪತ್ತೊಂದು ಸಾವಿರ ಹೆಕ್ಟೇರ್ ಬೆಳೆ ಹಾನಿಯಾಗಿದೆ. ಆದರೆ ರಾಜ್ಯ ಸರ್ಕಾರ ಈವರೆಗೂ ವೈಜ್ಞಾನಿಕವಾಗಿ ಸಮೀಕ್ಷೆ ನಡೆಸಿಲ್ಲ. ಉತ್ತರ ಕರ್ನಾಟಕ ಭಾಗದ ಹತ್ತು ಜಿಲ್ಲೆಗಳ ರೈತರು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ತಕ್ಷಣ ಸಮೀಕ್ಷೆ ನಡೆಸಿ ಸಂತ್ರಸ್ತರಿಗೆ ಸೂಕ್ತ ಪರಿಹಾರ ನೀಡದಿದ್ದರೆ ಬಿಜೆಪಿ ರೈತರೊಂದಿಗೆ ಸೇರಿ ತಾಲೂಕು ಮಟ್ಟದಲ್ಲಿ ಹೋರಾಟ ನಡೆಸಲಿದೆ ಎಂದು ಅವರು ಎಚ್ಚರಿಕೆ ನೀಡಿದರು.
ಆಗಿರ್ತಕ್ಕಂಥದ್ದು ಇದರಲ್ಲಿ ಮಾರ್ಜಿನಲ್ ಮತ್ತು ಅಂದರೆ ಒಂದು ಹೆಕ್ಟೇರ್ಗಿಂತ ಕಡಿಮೆ ಇರತಕ್ಕಂಥ ರೈತರ ಸಂಖ್ಯೆ ಐದು ಲಕ್ಷದ ನಲವತ್ನಾಲ್ಕು ಸಾವಿರ ಇದೆ. ಅದರಲ್ಲಿ ಬೆಳೆನಾಶ ಆಗಿರ್ತಕ್ಕಂಥದ್ದು ಮೂರು ಲಕ್ಷ ಹತ್ತು ಸಾವಿರ ಹೆಕ್ಟೇರ್. ಆಮೇಲೆ ಒಂದು ಹೆಕ್ಟೇರ್ನಿಂದ ಎರಡು ಹೆಕ್ಟೇರ್ವರೆಗೆ ಇರತಕ್ಕಂಥ ಬೆಳೆ ನಷ್ಟಕ್ಕೆ ಉಂಟಾಗಿರ್ತಕ್ಕಂಥ ರೈತರ ಸಂಖ್ಯೆ ಒಂಬತ್ತು ಲಕ್ಷದ ಇಪ್ಪತ್ತೈದು ಸಾವಿರದ ಐದುನೂರ ಇಪ್ಪತ್ತೆಂಟು. ಒಟ್ಟು ನಷ್ಟ ಆಗಿರ್ತಕ್ಕಂಥ ಕ್ಷೇತ್ರ ಹತ್ತು ಲಕ್ಷದ ಐವತ್ತೊಂದು ಸಾವಿರ. ಉಳಿದಿರ್ತಕ್ಕಂಥದ್ದೇನಿದೆ ಮಧ್ಯಮ ಮತ್ತು ಅಂದರೆ ಎರಡು ಹೆಕ್ಟೇರಿಂದ ನಾಲ್ಕು ಹೆಕ್ಟೇರು ಮತ್ತು ನಾಲ್ಕು ಹೆಕ್ಟೇರಿಂದ ಹತ್ತು ಹೆಕ್ಟೇರು, ಹತ್ತು ಹೆಕ್ಟೇರ್ ಹತ್ತು ಹೆಕ್ಟೇರ್ ಮೇಲ್ಪಟ್ಟಿರ್ತಕ್ಕಂಥದ್ದು ಏನಿದೆ ಟೋಟಲ್ ಅವ್ರದ್ದು ಹದಿನಾಲ್ಕು ಲಕ್ಷ ಹೆಕ್ಟೇರ್ ಪ್ರದೇಶ ನಷ್ಟ ಆಗಿದೆ. ಸುಮಾರು ಹದಿನೈದು ಲಕ್ಷ ರೈತ ಕುಟುಂಬಗಳು ನಷ್ಟಕ್ಕೊಳಗಾಗಿದೆ.